ದೇಶದೆಲ್ಲೆಡೆ ಇಂದು ಹೋಳಿ ಹಬ್ಬದ ಸಂಭ್ರಮ. ಬಣ್ಣ ಬಣ್ಣಗಳ ಹಬ್ಬವೇ ಈ ಹೋಳಿ. ಯಾವುದೇ ಜಾತಿ ಧರ್ಮ ಎಂಬ ಭೇದ ಭಾವ ಇಲ್ಲದೆ ಎಲ್ಲ ಸಮುದಾಯದವರು ಒಗ್ಗಟ್ಟಾಗಿ ರಂಗು ರಂಗಿನ ಹಬ್ಬ ಹೋಳಿಯನ್ನು ಆಚರಿಸುತ್ತಾರೆ. ಹಿಂದೂಗಳ ಪಾಲಿಗೆ ಇದೊಂದು ವಿಶೇಷ ಸಂಭ್ರಮೋತ್ಸವ. ಪರಸ್ಪರ ಬಣ್ಣ ಎರಚುವುದು, ವಾಟರ್ ಗನ್, ಬಲೂನ್ಗಳ ಮೂಲಕ ಮತ್ತೊಬ್ಬರ ಮೇಲೆ ಬಣ್ಣ ಹಾಕುವುದು ಈ ಹಬ್ಬದ ವಿಶೇಷವಾಗಿದೆ. ವೃಂದಾವನ ಮತ್ತು ಮಥುರಾದಂತಹ ಬರ್ಸಾನದ ಕೆಲವು ಭಾಗಗಳಲ್ಲಿ ಹೋಳಿ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ದುಷ್ಟರ ವಿರುದ್ಧ ವಿಜಯೋತ್ಸವ ಎಂಬುದಾಗಿಯೂ ಆಚರಿಸಲಾಗುತ್ತದೆ. ದಕ್ಷಿಣ ಭಾರತಕ್ಕೆ ಹೋಲಿಸಿದರೆ ಹೆಚ್ಚಾಗಿ ಉತ್ತರ ಭಾರತದಲ್ಲಿ ಹೋಳಿ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಗುತ್ತದೆ. ರಾಜ್ಯದಲ್ಲೂ ಹೋಳಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮುಖ್ಯವಾಗಿ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಹೆಚ್ಚಾಗಿ ಹೋಳಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಈ ದಿನ ನಾನಾ ಸಾಂಪ್ರದಾಯಿಕ ಆಚರಣೆಗಳನ್ನು ಸಹ ಹಮ್ಮಿಕೊಳ್ಳಲಾಗುತ್ತದೆ. ಹೋಳಿ ಹಬ್ಬದ ಅಂಗವಾಗಿ ಹೋಳಿ ಹಬ್ಬದ ಅಂಗವಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಮತ್ತು ಪ್ರಧಾನಿ narendra modi ದೇಶದ ಜನತೆಗೆ ಶುಭಾಶಯ ಕೋರಿದ್ದಾರೆ. ರಾಷ್ಟ್ರಪತಿ ಅವರು ಹೋಳಿ ಉತ್ಸವವು ಸಂತೋಷ, ಸಡಗರ, ಸಂಭ್ರಮದ ಹಬ್ಬವಾಗಿದೆ. ಇದು ಜನರಲ್ಲಿ ಆಶಯ ಹಾಗೂ ಉತ್ಸಾಹಗಳನ್ನು ತುಂಬುತ್ತದೆ. ಹೋಳಿಯ ಬಣ್ಣಗಳು ದೇಶದ ವೈವಿಧ್ಯತೆಯ ಸಂಕೇತವಾಗಿದ್ದು ಪ್ರೀತಿ, ಏಕತೆ, ಭ್ರಾತೃತ್ವದ ಭಾವನೆಯನ್ನು ವೃದ್ಧಿಸುತ್ತದೆ ಎಂದು ತಮ್ಮ ಸಂದೇಶದಲ್ಲಿ ತಿಳಿಸಿದ್ದಾರೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಪ್ರತಿಯೊಬ್ಬರ ನಡುವಿನ ಬಾಂಧವ್ಯವನ್ನು ಪುನರುಜ್ಜೀವನಗೊಳಿಸಲು ಮತ್ತು ವಸಂತಕಾಲದ ಆಗಮನವನ್ನು ಈ ಹೋಳಿ ಹಬ್ಬ ಸೂಚಿಸುತ್ತದೆ. ಹೊಸತನಗಳಿಗೆ ಈ ಹಬ್ಬ ಅವಕಾಶ ಮಾಡಿಕೊಡಲಿದ್ದು ಜನರ ನಡುವೆ ಉತ್ತಮ ಸಂಬಂಧ ಬೆಸೆಯುತ್ತದೆ ಎಂದು ಹೇಳಿದ್ದಾರೆ. ಪ್ರಧಾನಿ narendra modi ಬಣ್ಣಗಳ ಈ ಹಬ್ಬ ಪ್ರತಿಯೊಬ್ಬರ ಜೀವನದಲ್ಲಿ ಹೊಸ ಶಕ್ತಿ, ಉತ್ಸಾಹ ತರಲಿ ಎಂದು ಆಶಿಸಿದ್ದಾರೆ.